अरे आवाज दो! All India Bank Retired Federation Zindabad! Zindabad, Zindabad! All India Bank Retired Federation Zindabad! Zindabad, Zindabad! Workers Unity Zindabad! Zindabad, Zindabad! Updation of pension scheme Zindabad! Zindabad, Zindabad! Updation of pension scheme we demand. We demand, we demand. Payment of ex gratia to private sector bank retirees we demand. We demand, we demand. Payment of ex gratia to private sector bank retirees we demand. We demand, we demand. Recon special allowance for pension we demand. We demand, we demand. Reduction of commutation recovery period to 10 years we demand. We demand, we demand. AIBRF Zindabad! Zindabad, Zindabad! हमारी मांगे पूरी करो,
नहीं तो कुर्सी खाली करो।
हमारी
Special allowance we demand. Improvement in health insurance we demand. Improvement in health insurance we demand.
AIBRF Zindabad!
Zindabad, Zindabad.
United Forum of Bank Retired Organization Zindabad!
Remove GST on health insurance, remove, remove. AIBRF Zindabad. AIBRF Zindabad. AIBRF Zindabad. AIBRF Zindabad. AIBRF Zindabad. Pension updation we demand. Pension updation we demand. Ex gratia to private sectors demand we demand. Ex gratia to private sector banks we demand. Negotiation with retiree organization we demand. Negotiation with retirees organization we demand. So ಮುಂದೆ ಮುಂದೆ ಮುಂದೆ. Pension on special allowance we demand.
We demand, we demand.
Pension on special allowance we demand. Remove GST on health insurance we demand. Remove GST on health insurance, remove, remove. Remove GST on health insurance, remove, remove. Improvement in health insurance, we demand. Improvement in health insurance, we demand. Remove GST on health insurance, remove, remove.
Silence sir.
ಈ ಕಾರ್ಯಕ್ರಮವನ್ನು All India Bank Retirees Federation ಅಂದರೆ AIBRFನ ಪರವಾಗಿ ನಾವು ಹಮ್ಮಿಕೊಂಡಿದ್ದೇವೆ. AIBRF ನಮ್ಮ ದೇಶದಲ್ಲಿ ಅತಿ ದೊಡ್ಡ ಬ್ಯಾಂಕ್ ರಿಟೈರೀಸ್ದು ಸಂಘಟನೆ. ಸುಮಾರು 3.5 ಲಕ್ಷ ಮೆಂಬರ್ಸ್ ಇದ್ದಾರೆ ನಮ್ಮಲ್ಲಿ. ಜನರಲ್ ಚೇರ್ಮನ್ನಿಂದ ಲಾಸ್ಟ್ ಸಿಪಾಯಿವರೆಗೆ ಎಲ್ಲರೂ ಇದರ ಮೆಂಬರ್ಸ್. ನಮ್ಮ ಈ ಹೋರಾಟದ ಕಾರಣ ಏನಂತಂದರೆ, ಕಳೆದ 35 ವರ್ಷದಿಂದ ನಮ್ಮ ಪೆನ್ಷನ್ ಪರಿಷ್ಕರಣೆ ಆಗಿಲ್ಲ. ಪೆನ್ಷನ್ ಪರಿಷ್ಕರಣೆ ಆಗಬೇಕಂತೇಳಿ ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ. ಕಾಲ ಕಾಲಕ್ಕೆ ಕೆಲಸದಲ್ಲಿರುವ ನೌಕರರಿಗೆ ಪೆನ್ಷನ್ ಯಾವಾಗ ಹೆಚ್ಚಾಗುತ್ತೋ ಅದೇ ರೀತಿಯಲ್ಲಿ ನಿವೃತ್ತರಾದವರಿಗೂ ಆಗಬೇಕಂತೇಳಿ ಹೇಳಿದ್ದಾರೆ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಪೆನ್ಷನ್ ಅಪ್ಡೇಷನ್ ಆಗ್ತಾ ಇದೆ, ಸ್ಟೇಟ್ ಗೌರ್ಮೆಂಟ್ನವರಿಗೆ ಅದು ಆಗ್ತಾ ಇದೆ, ರಿಸರ್ವ್ ಬ್ಯಾಂಕ್ ಎಂಪ್ಲಾಯೀಸಿಗೆ, ಪೆನ್ಷನರ್ಸಿಗೆ ಆಗಿದೆ, ನಬಾರ್ಡ್ನ ರಿಟೈರೀಸಿಗೆ ಆಗಿದೆ. ಆಗದೇ ಇರುವಂಥದ್ದು ನಮ್ಮ ಬ್ಯಾಂಕ್ ರಿಟೈರೀಸಿಗೆ ಮಾತ್ರ. ಇದು ಭಾಳ ಒಂದು ತೀವ್ರತರವಾದ ಅನ್ಯಾಯ. ಅದು ಮಾತ್ರ ಅಲ್ಲ, ನಮ್ಮ ಪೆನ್ಷನ್ ಫಂಡ್ನಲ್ಲಿ ಸುಮಾರು 4,25,000 ಕೋಟಿ ಹಣ ಇದೆ. ಅದು ಬ್ಯಾಂಕ್ನವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ನಾವು ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದೇವೆ. ಇದಕ್ಕೆ ಯಾವುದೇ ಒಂದು ತಾರ್ಕಿಕವಾದ ಕಾರಣ ಇಲ್ಲ. ನಮಗೂ ಕೂಡ ಬೆಲೆ ಏರಿಕೆಯ ಬಿಸಿ ತಾಗ್ತಾ ಇದೆ. ನಮಗೆ ಇದನ್ನು ಹೆಚ್ಚು ಮಾಡಬೇಕು, ರಿವೈಸ್ ಮಾಡಬೇಕಂತೇಳಿ ಸುಮಾರು ಕಳೆದ 15 ವರ್ಷದಿಂದ ನಾವು AIBRFನಿಂದ ಇದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ ನಮಗೆ ಇದಕ್ಕೊಂದು ಪಾಸಿಟಿವ್ ಆದ ಒಂದು ಸ್ಪಂದನೆ ದೊರೆತಿಲ್ಲ. ನಾವು ನಮ್ಮ ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್ ಅವರು, ಅವರನ್ನು ಮೀಟ್ ಆಗಿದ್ದೇವೆ. ಬೆಂಗಳೂರಲ್ಲಿ ಮೀಟ್ ಆಗಿದ್ದೇವೆ, ಡೆಲ್ಲಿಯಲ್ಲಿ ಮೀಟ್ ಆಗಿದ್ದೇವೆ, ಬೇರೆ ಬೇರೆ ಕಡೆಯಲ್ಲಿ ಮೀಟ್ ಆಗಿದ್ದೇವೆ. ಅವರಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದರು, ಒಂದು ಫ್ಯಾಮಿಲಿ ಪೆನ್ಷನನ್ನು ಹೆಚ್ಚು ಮಾಡಿದರು. ಆದರೆ ನಮ್ಮ ಬೇಸಿಕ್ ಪೆನ್ಷನ್ ಆಫ್ ಎಲ್ಲ ರಿಟೈರೀಸಿಂದ ಇಲ್ಲಿವರೆಗೆ ಪರಿಷ್ಕರಣೆ ಮಾಡಿಲ್ಲ. ಅದನ್ನು ಮಾಡಬೇಕಂತೇಳಿ ಹೇಳ್ತಾ ಇದ್ದೇವೆ. ಅದಲ್ಲದೆ ಇನ್ನೊಂದು ತೀವ್ರವಾದ ಅನ್ಯಾಯ ನಮಗೇನಂತ ಹೇಳಿದ್ರೆ, ಏನು ನಮಗೆ ಸ್ಪೆಷಲ್ ಅಲವೆನ್ಸ್ ಸಿಗ್ತಾ ಇದೆ, ಅದರ ಮೇಲೆ ಇವತ್ತು ಪೆನ್ಷನ್ ಕೊಡ್ತಾ ಇಲ್ಲ. ಇದು ನಮ್ಮ ಸೆಟ್ಲ್ಮೆಂಟಿಗೆ ವಿರುದ್ಧ. ಅದು ಮಾತ್ರ ಅಲ್ಲ, ನಮಗೊಂದು ಮೆಡಿಕಲ್ ಇನ್ಶೂರೆನ್ಸ್ ಇದೆ, ಮ್ಯಾನೇಜ್ಮೆಂಟ್ನವರ ಜವಾಬ್ದಾರಿ ಆಗಬೇಕು, ನೀವೇ ಅದರ ಪ್ರೀಮಿಯಮನ್ನು ಕೊಡಬೇಕಂತೇಳಿ ಹೇಳ್ತಾ ಇದ್ದೀವಿ. ಅದನ್ನು ಅವರು ಕೇಳ್ತಾ ಇಲ್ಲ. ಇನ್ನೂ ಒಂದು ಭಾಳ ಅನ್ಯಾಯ ಅಂತ ಹೇಳಿದ್ರೆ, ಅದ್ರ ಮೇಲೆ 18% GST ಹಾಕ್ತಾ ಇದ್ದಾರೆ. ಅದನ್ನು ತೆಗೀರಿ ಅಂತೇಳಿ ಹೇಳ್ತಾ ಇದ್ದೀವಿ, ಅದನ್ನು ತೆಗಿತಾ ಇಲ್ಲ. ಇದೆಲ್ಲದಕ್ಕಿಂತ ಹೆಚ್ಚು ಆತಂಕಕಾರಿಯಾದ ವಿಷಯ ಏನಂತೇಳಿ ಹೇಳಿದರೆ, ಎಲ್ಲ ಸಂಸ್ಥೆಗಳಲ್ಲಿ ಎಲ್ಲ ಆಡಳಿತ ವರ್ಗದವರು ಪೆನ್ಷನರ್ಸ್ ಹತ್ರ ಕಾಲ ಕಾಲಕ್ಕೆ ಅವ್ರ ಹತ್ರ ಮಾತಾಡ್ತಾರೆ, ಅವರ ಗ್ರಿವೆನ್ಸ್ ಏನಂತೇಳಿ ಮಾತಾಡ್ತಾರೆ. ನಮ್ಮಲ್ಲಿ ಅದು ನಡೀತಾನೇ ಇಲ್ಲ. ಗೌರ್ಮೆಂಟ್ನವ್ರು ಹೇಳಿದ್ದಾರೆ, ನೀವು ಮಾತಾಡಿ ಅಂತೇಳಿ ಹೇಳಿದ್ದಾರೆ. ಆದರೆ ಇಂಡಸ್ಟ್ರಿ ಲೆವೆಲ್ನಲ್ಲಿ ಇವತ್ತು ಅದು ಆಗ್ತಾ ಇಲ್ಲ. ನಮ್ಮ ಕುಂದುಕೊರತೆ ಏನಿದೆ, ನಮ್ಮ ಬೇಡಿಕೆ ಏನಿದೆ, ಅದ್ರ ಬಗ್ಗೆ IBAನವರಾಗಲಿ ಗೌರ್ಮೆಂಟ್ನವರಾಗಲಿ ನಮ್ಮ ಹತ್ರ ಡೈರೆಕ್ಟಾಗಿ ಮಾತಾಡಿ ಅದನ್ನು ಪರಿಷ್ಕರಣೆ ಮಾಡಬೇಕು, ಅದನ್ನು ನಿವಾರಣೆ ಮಾಡಬೇಕು, ಅದಕ್ಕೆ ಸೆಟ್ಲ್ಮೆಂಟ್ ಮಾಡಬೇಕಂತೇಳಿ ನಾವು ಕೇಳ್ತಾ ಇದ್ದೇವೆ. ಈ ವಿಜಯಪುರದಲ್ಲಿ ಭಾರತದಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾ ಮಟ್ಟದಲ್ಲಿ ಇಂಥ ಒಂದು ಬೃಹತ್ ಪ್ರದರ್ಶನ ನಡೀತಾ ಇದೆ, ಬೃಹತ್ ಧರಣಿ ನಡೀತಾ ಇದೆ. ಇದಕ್ಕೆ ನಾನು ನಮ್ಮ ವಿಜಯಪುರದ ಜಿಲ್ಲಾ ಮಂಡಳಿಯ ಎಲ್ಲ ಪದಾಧಿಕಾರಿಗಳನ್ನು ಮತ್ತು ನಮ್ಮ ಸದಸ್ಯರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಇದೇ ರೀತಿಯ ಹೋರಾಟ ದೇಶಾದ್ಯಂತ ಎಲ್ಲ ಕಡೆಯಲ್ಲಿ ನಡೆದು ನಮ್ಮ ಬಹಳ ದಿನದಿಂದ ನೆನೆಗುದಿಗೆ ಬಿದ್ದಿರುವಂಥ ಏನು ಪಾಸಿಟಿವ್ ಆಗಿ ಡೆವಲಪ್ ಆಗದೇ ಇರುವಂತಹದ್ದು ಡಿಮಾಂಡ್ ಅಂದರೆ ಪೆನ್ಷನ್ ಅಪ್ಡೇಷನ್ ನಮ್ಮ ನ್ಯಾಯಯುತವಾದ ಬೇಡಿಕೆ. ಅದು ಈ ಸರ್ಕಾರದವ್ರು ಮಾಡಬೇಕು, IB ಅವ್ರು ಮಾಡಬೇಕು. ನಾವು ಅದನ್ನು ಪಡೆದೇ ಪಡಿತೇವೆ ಅನ್ನೋ ವಿಶ್ವಾಸದಿಂದ ಈ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಸರ್, ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ವಿಶ್ವನಾಥ್ ನಾಯಕ್. ನಾನು All India Bank Retirees Federation joint secretary ಮತ್ತು ಕರ್ನಾಟಕ ರಾಜ್ಯ ಬ್ಯಾಂಕ್ ನಿವೃತ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ, ಹಾಗೆ ವಿಜಯ ಬ್ಯಾಂಕ್ ನಿವೃತ್ತರ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ಹೆಸರು ವಿಶ್ವನಾಥ ನಾಯಕ್. Thank you.
United Forum of Bank Organisations ಮತ್ತು All India Bank Retired Federation ವತಿಯಲ್ಲಿ ನಾವು ಇಲ್ಲಿ AIBRF Bijapur district committee ಪರವಾಗಿ ಧರ್ನಾ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೇವೆ. ನಮ್ಮ 1993ಗೆ ಏನು ಪೆನ್ಷನ್ ಸ್ಕೀಮ್ ಒಂದು ಇಂಪ್ಲಿಮೆಂಟೇಷನ್ ಆಯಿತು, ಆವಾಗ ಹಿಡಿದು ಒಂದು 30 ವರ್ಷ ಆಯಿತು, ಏನೂ ಅದರೊಳಗೆ ಅಪ್ಡೇಷನ್ ಮಾಡಲಿಲ್ಲ. ಆಮೇಲೆ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ಕಮಿಟಿ ವತಿಯಲ್ಲಿ ಗ್ರಾಸ್ ರೂಟ್ ಲೆವೆಲ್ ಒಂದು ಧರ್ನಾ program first time in All India Bank Retired Federation ವತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮಲ್ಲಿ ಬಿಜಾಪುರ, ಗುಲ್ಬರ್ಗ, ಜಮಖಂಡಿ ಸುತ್ತಮುತ್ತ ತಾಲೂಕಾ ಮತ್ತು ಡಿಸ್ಟ್ರಿಕ್ದವ್ರೂ ಬಂದಿದ್ದಾರೆ. ಟೋಟಲ್ ಒಂದು 300 ಜನ ಇವತ್ತು ನಾವು ಅಸೆಂಬ್ಲಿಂಗ್ ಆಗಿದ್ದೇವೆ ಮತ್ತು ಡೆಮೋನ್ಸ್ಟ್ರೇಷನ್ ಕೊಡ್ತಾ ಇದ್ದೇವೆ. ನಮ್ಮ ಪೆನ್ಷನ್ ಅಪ್ಡೇಷನ್ ಇದು ಮೇನ್ ಬೇಡಿಕೆ. ಸೆಕೆಂಡ್, IBA ಮತ್ತು ಫಿನಾನ್ಸ್ ಮಿನಿಸ್ಟ್ರಿ ಇವರು ನಮ್ಮ ರಿಟೈರ್ಡ್ ಅಸೋಸಿಯೇಷನ್ ಜೊತೆಲಿ ನೆಗೋಸಿಯೇಷನ್ ಮಾಡಿ ಡೈಲಾಗ್ ಮಾಡಬೇಕು. ಅವ್ರು ಮಾಡ್ತಾ ಇಲ್ಲ. ಅದು ಮಾಡಬೇಕಂದ್ರೆ ಒಂದು ನಮ್ಮದು ಇದು. ಆಮೇಲೆ ex gratia to private sector banks, ಇದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ರಿಟೈರ್ಡ್ ಮಂದಿಗೂ ಇಂಪ್ಲಿಮೆಂಟೇಷನ್ ಮಾಡ್ಬೇಕಂದ್ರೆ ಕಿಶನ್ ನಮ್ಮದು ಡಿಮಾಂಡ್ ಇದೆ. ಆಮೇಲೆ ರಿಡಕ್ಷನ್ ಇನ್ ಕಮ್ಯುಟೇಷನ್ ರಿಕವರಿ, ಅದೇ ಥರ removal GST on health insurance remove ಆಗಬೇಕಂತ ಕಿಶನ್ ನಮ್ಮ ಡಿಮಾಂಡ್ ಇದೆ. ಅದೇ ಥರ ಪೆನ್ಷನ್ ಆನ್ ಸ್ಪೆಷಲ್ ಅಲೌನ್ಸ್, ಇದು ಒಂದು ನಮ್ಮ ಡಿಮಾಂಡ್ ಇದೆ. ಮತ್ತು ಮೇಜರ್ ನಮ್ಮ All India Bank Retired Federation, United Forum of Bank Retired Organisation ಜೊತೆಲಿ ಅವರ ಮಾತುಕತೆ ಮಾಡಿಕೆಸಿಂದೆ ಇವೆಲ್ಲ ನಮ್ಮ ಡಿಮಾಂಡ್ಸ್ಗಳೆಲ್ಲ ಅವರ ಡಿಸ್ಕಸ್ ಮಾಡಿ ಸಕ್ಸಸ್ ಮಾಡಿ ಕಿಶಿಂದ ಕೊಡ್ಬೇಕನ್ನೋ ಕಿಶಿಂದ ನಮ್ಮದು ಮೇಜರ್ ಡಿಮ್ಯಾಂಡ್. ನಾವು ವಿಜಯಪುರ ಡಿಸ್ಟ್ರಿಕ್ಟ್ ಕಮಿಟಿ ವತಿಯಲ್ಲಿ all over India this is the first time we are 100% successfully dharna program ಮಾಡ್ತಾ ಇದ್ದೇವೆ. ಇವು ಬೇಡಿಕೆ ಎಲ್ಲಿ ತನ ಆಗೋದಿಲ್ಲ, ಎಲ್ಲಿ ತನ ನಮ್ಗೆ ಫಿನಾನ್ಸ್ ಮಿನಿಸ್ಟ್ರಿ ಕೊಡಂಗಿಲ್ಲ ಹೋರಾಟ, ಅಲ್ಲಿ ತನ ನಾವು ಇದೇ ಥರ ಹೋರಾಟ ನಾವು ಗ್ರಾಸ್ ರೂಟ್ ಲೆವೆಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್, ಸ್ಟೇಟ್ ಲೆವೆಲ್ ಎಲ್ಲ ಕಡೆ ಸತತವಾಗಿ ಮಾಡೋರಿದ್ದೇವೆ. ಇದು ನಮ್ಮದು ಧರ್ನಾ ಪ್ರೋಗ್ರಾಮ್ ಇವತ್ತಿನ ದಿನ ಸಕ್ಸಸ್ ಆಗಿದೆ. ನಾವು ಈಗ ಮೇಲೆ ಈಗ ಒಂದು ಮೆಮೊರಂಡಮ್ ಫಿನಾನ್ಸ್ ಮಿನಿಸ್ಟ್ರಿಗೆ ನಮ್ದು DC ಮುಖಾಂತರ ನಾವು ಸಬ್ಮಿಟ್ ಮಾಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಅದೇ ಥರ ನಮ್ದು MP ಶ್ರೀಯುತ ರಮೇಶ್ ಜಿಗಜಿಣಗಿ ಮತ್ತು MLA Basanagouda Patil ಅವ್ರಿಗೂ ನಾವು ಮೆಮೊರಂಡಮ್ ಸಲ್ಲಿಸ್ತಾ ಇದ್ದೇವೆ.
ಹೆಸರು ಹೇಳಿ ಸರ್.
ನಾನು ವಿಠ್ಠಲ್ ಕಾಳೆ, President, AIBRF Vijapur District Committee.
Okay sir.
AIBRF Vijapur District Committee ಜಿಂದಾಬಾದ್. अरे आवाज दो, अरे आवाज दो, अरे आवाज दो, हमारी मांगे पूरी करो.
ಥೋಡಾ ಲೋಗೋ ಬರ್ರಿ ಸರಿ, ಕಡೆ ನೋಡ್ರಿ. Okay, okay sir, okay.
Yes, I will submit to the Finance Minister to Karnataka. Please.
Thank you, thank you.
Thank you. Very kind of you.